ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿದೆ. ಎಸ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು 2 ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳು ಎಲ್ಲ ಇಲಾಖೆಗಳಲ್ಲೂ ಸೇರಿಸಿ ಹೇಳ್ತಿರೋದು, 2 ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇರೋವಂಥದ್ದು. ಹತ್ತತ್ರ 2,76,000 ಹುದ್ದೆಗಳು ಖಾಲಿ ಇದ್ದಾವೆ. ಕ್ಲಾಸ್ ರೂಮಲ್ಲಿ ಟೀಚರ್ಸ್ ಇಲ್ಲ, ಕಚೇರಿಗಳಲ್ಲಿ ಸಿಬ್ಬಂದಿಗಳಿಲ್ಲ, ಆಸ್ಪತ್ರೆಗಳಲ್ಲಿ ಸಿಬ್ಬಂದಿಗಳ ಕೊರತೆ, ಇಷ್ಟೆಲ್ಲ ಎಲ್ಲ ಇಲಾಖೆಗಳಲ್ಲೂ ಕೂಡ ಸಮಸ್ಯೆಗಳಿರಬೇಕಾದ್ರೆ ಸರ್ಕಾರ ಮಾತ್ರ ಮೌನ. ಸರ್ಕಾರ ಮಾತ್ರ ಲಕ್ಷ್ಮೀ ಥರ, ನಿನ್ನೆ ಎಲ್ಲ ಲಕ್ಷ್ಮೀ ಹಬ್ಬ ಮಾಡಿದ್ರಿ, ಲಕ್ಷ್ಮಿ ಹೆಂಗೆ ಮೌನವಾಗಿ ಕುತ್ಕೊಂಡಿದ್ಲೋ ಹಂಗೆ ಸರ್ಕಾರನೂ ಕೂಡ ಮೌನವಾಗಿ ಕುತ್ಕೊಂಡಿದೆ. ಅಭ್ಯರ್ಥಿಗಳ ಹೃದಯಗಳಲ್ಲಿ ಎಷ್ಟು ಕನಸುಗಳನ್ನು ಕಟ್ಕೊಂಡಿರ್ತಾರೆ, ಕೈಯಲ್ಲಿ ಅರ್ಹತೆ ಇದೆ, ಸರ್ಟಿಫಿಕೇಟ್ಸ್ ಇದೆ, ಒಳ್ಳೆ ಟ್ಯಾಲೆಂಟ್ ಇದೆ, ಸ್ಕಿಲ್ ಇದೆ, ಆದರೆ ನೇಮಕಾತಿಗಳಿಲ್ಲದೆ ಲಕ್ಷಾಂತರ ಲಕ್ಷಾಂತರ ಅಭ್ಯರ್ಥಿಗಳು ಕಣ್ಣೀರು ಹಾಕ್ತಾ ಇದ್ದಾರೆ. ಇದು ಕೇವಲ ಅಂಕಿಅಂಶಗಳ ಕಥೆ ಮಾತ್ರ ಅಲ್ಲ. ಅಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಜಸ್ಟ್ ನಂಬರ್ಸ್ ಮ್ಯಾಟ್ರ್ ಆಗ್ತಾ ಇಲ್ಲ ಇಲ್ಲಿ. ಇವಾಗ ಏನಾಗಿದೆ, ನಮ್ಮ ಸ್ಟೇಟಲ್ಲಿ ಪ್ರಾಥಮಿಕ ಶಾಲೆಗಳಿಂದ ಹಿಡಿದು, ಅಂದರೆ ಪ್ರೈಮರಿ ಶಾಲೆಯಿಂದ ಹಿಡಿದು ಹೈಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಹಾಗೆಯೇ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಎಲ್ಲ ಕಡೆಯೂ ಕೂಡ ಹುದ್ದೆಗಳ ಕೊರತೆ ಎದ್ದು ಕಾಣಿಸ್ತಾ ಇದೆ. ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾನೇ ಇದ್ದಾರೆ, ಅರ್ಹತಾ ಪ್ರಮಾಣ ಪತ್ರಗಳನ್ನು, ಮಾರ್ಕ್ಸ್ ಕಾರ್ಡ್ಸ್ಗಳನ್ನು, ಸರ್ಟಿಫಿಕೇಟ್ಸ್ಗಳನ್ನು ತಗೊಳ್ತಾನೇ ಇದ್ದಾರೆ. ಆದರೆ ಸರ್ಕಾರಿ ಉದ್ಯೋಗದ ಬಾಗಿಲನ್ನು ಮಾತ್ರ ಮುಚ್ಚಿಬಿಟ್ಟಿದ್ದಾರೆ. ಇದು ಯಾವಾಗಲೂ ಮುಚ್ಚಿರುತ್ತೆ. ಅಭ್ಯರ್ಥಿಗಳು ಹೊಸ ನೋಟಿಫಿಕೇಷನ್ ಬರುತ್ತಾ ಅಂತ ನ್ಯೂಸ್ ಪೇಪರ್ಸ್ನ ಡೈಲಿ ತೆಗಿತಾನೇ ಇರ್ತಾರೆ, ನೋಡ್ತಾ ಇರ್ತಾರೆ, ವೆಬ್ಸೈಟ್ಗಳನ್ನು ಚೆಕ್ ಮಾಡ್ತಾ ಇರ್ತಾರೆ. ಆದರೆ ರಿಸಲ್ಟ್ ಮಾತ್ರ ಏನಾಗಿರುತ್ತೆ ಗೊತ್ತಾ? ರಿಕ್ರೂಟ್ಮೆಂಟ್ not yet announced ಅಂತ ಒಂದೇ ಲೈನಲ್ಲಿ ಬರೆದ್ಬಿಟ್ಟಿರುತ್ತೆ. ಅದನ್ನು ನೋಡಿದಾಗ ಸಾವಿರಾರು ಕನಸುಗಳನ್ನ ಹೊತ್ಕೊಂಡಿರೋಂಥ ಮನಸ್ಸುಗಳಿಗೆ ಎಷ್ಟು ಘಾಸಿ ಆಗುತ್ತೆ ಅನ್ನೋದು ಒಂದೇ ಒಂದು ನೋಟಿಫಿಕೇಷನ್ ಆದರೆ ಸಾಕು ಅಂತ ಕಾಯ್ತಾ ಇರುವಂತಹ ಆ ಮನಸ್ಸಿಗೆ ಮಾತ್ರ ಗೊತ್ತಾಗುತ್ತೆ. ನೇಮಕಾತಿ ವಿಳಂಬ ಆಗ್ತಾ ಇರೋದೇನಿದೆ, ಇದು ಕೇವಲ ಉದ್ಯೋಗ ಇಲ್ಲದೇ ಇರೋವಂತಹ ಸಮಸ್ಯೆ ಮಾತ್ರ ಅಲ್ಲ, ಉದ್ಯೋಗ ಇಲ್ಲದೇ ಇರೋರು, ಕೆಲಸ ಇಲ್ಲದೇ ಇರೋರ ಸಮಸ್ಯೆ ಮಾತ್ರ ಅಲ್ಲ. ಯಾರು ಉದ್ಯೋಗ ಇಲ್ಲದೆ ಕಷ್ಟಪಡ್ತಾ ಇರ್ತಾರೆ, ಆ ಇಡೀ ಕುಟುಂಬನೂ ಕೂಡ ಆ ಕಷ್ಟನ ಎದುರಿಸ್ತಾ ಇರುತ್ತೆ. ಇದು ಕುಟುಂಬಗಳ ಬದುಕಿನ ಪ್ರಶ್ನೆ ಆಗಿರುತ್ತೆ. ಹಿರಿಯ ಅಭ್ಯರ್ಥಿಗಳಿಗೆ, ಒಂದಷ್ಟು ವರ್ಷಗಳಿಂದ ಕಾಯ್ತಾ ಇರೋರಿಗೆ ವಯಸ್ಸಿನ ಮಿತಿ, ಏಜ್ ಲಿಮಿಟ್ ಆಗ್ತಾ ಇದೆ, ವಯಸ್ಸಿನ ಮಿತಿ ತಲುಪ್ತಾ ಇದ್ದಾರೆ. ಇವಾಗ ಬಂದಿರೋ ಹೊಸ ಪೀಳಿಗೆಯವರು ಕೂಡ ನಿರಾಶೆಗೊಳಗಾಗ್ತಾ ಇದ್ದಾರೆ. ಒಂದೊಂದು ಇವಾಗ ಡಿಗ್ರಿ ಮುಗೀತು, ಏನು ಕೈಯಲ್ಲಿ ಒಂದು ಕೆಲಸ ಇಲ್ಲ, ನಾನು ಓದಿರೋ ಓದಿಗೂ ನಾನು ಮಾಡ್ತಾ ಇರೋ ಕೆಲಸಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅನ್ನೋ ಥರ. ಸೊ ಕೂಲಿ ಕೆಲಸ ಮಾಡ್ತಾ ಕನಸನ್ನು ಹಿಡಿದಿಟ್ಕೊಳ್ಳೋದಿದೆಯಲ್ಲ, ಅದು ಸುಲಭದ ಮಾತಲ್ಲ. ಅದು ಆ ನೋವನ್ನು ಅನುಭವಿಸಿರೋರಿಗೆ ಗೊತ್ತಾಗುತ್ತೆ. ಅವ್ರ ತಂದೆ ತಾಯಿ ಕೂಡ ಕನ್ಸು ಕಾಣ್ತಿರ್ತಾರೆ, ನನ್ನ ಮಗ ಇಷ್ಟು ಓದಿದ್ದಾರೆ, ಒಂದೊಳ್ಳೆ ಕೆಲ್ಸಕ್ಕೆ ಹೋಗ್ತಾನೆ, ನಾಳೆ ದಿನ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾನೆ, ನಮಗೆ ಅಂತ ಒಂದು ಮನೆ ಕಟ್ಕೊಡ್ತಾನೆ, ಸಾಕು ಇಷ್ಟು ದಿನ ಅನುಭವಿಸಿರೋದು ಅಂತ. ನಮ್ಮ ಮಗ ಒಂದಲ್ಲ ಒಂದಿನ ಸರ್ಕಾರಿ ನೌಕರನಾಗಬೇಕು ಅನ್ನೋದು ಎಲ್ಲ ತಂದೆ ತಾಯಿಗಳ ಕನಸಾಗಿರುತ್ತೆ. ಆ ಕನಸು ಇವಾಗ ಈಗಿನ ಜನ್ರೇಷನ್ಗೆ ತೊಗೊಂಡ್ರೆ ಎಲ್ಲೋ ಒಂದು ಕಡೆ ಅದು ಹಳ್ಳಕ್ಕೆ ಹಿಡಿತಾ ಇದೆ ಅಂತ ಅನಿಸುತ್ತೆ. ಇದು ಕೇವಲ ಅಭ್ಯರ್ಥಿಗಳ ಕಣ್ಣೀರಲ್ಲ, ಇದು ಅವರ ಮನೋಬಲದ ಪರೀಕ್ಷೆಯೂ ಕೂಡ ಹೌದು. ಎಷ್ಟೋ ಜನ ಸರ್ಕಾರಿ ಕೆಲಸ ಬೇಕು ಅಂತ ತಯಾರಿ ನಡೆಸ್ತಾ ಇರೋರು, ಅಯ್ಯೋ ಯಾಕೆ ಬೇಕು ಈ ಸರ್ಕಾರಿ ಕೆಲಸದ ಸಾವಾಸನೇ ಬೇಡ, ಎಲ್ಲಿ ನೋಡಿದ್ರು ಬರೀ ಮೋಸ, ಎಲ್ಲಿ ನೋಡಿದ್ರು ಲಂಚ, ಕರೀತಾರೆ, ನೋಟಿಫಿಕೇಷನ್ ಆಗುತ್ತೆ, ಎಲ್ಲನೂ ಆಗುತ್ತೆ, ನಾನು ಪಾಸ್ ಕೂಡ ಆಗಿರ್ತೀನಿ, ಇಂಟರ್ವ್ಯೂ ಅಂತ ಇಟ್ಟಿರ್ತಾರೆ, ಅಲ್ಲಿ ನೋಡಿದ್ರೆ ಲಂಚ ಕೊಡಬೇಕು, ಲಾಸ್ಟ್ ಮೂಮೆಂಟಲ್ಲಿ ನಂದು ಹೋಯಿತು ಅಂತ ಎಷ್ಟೋ ಜನ ಸರ್ಕಾರಿ ಕೆಲಸನೇ ಬೇಡ ಅಂತ ವ್ಯವಸಾಯವನ್ನು ನಂಬ್ಕೊಂಡಿರೋರು ಸಾವಿರಾರು ಜನ ಇದ್ದಾರೆ.
ಸರ್ಕಾರಕ್ಕೆ ಗೊತ್ತಿದೆ 2 ಲಕ್ಷಕ್ಕೂ ಹೆಚ್ಚು ಹುದ್ದೆಗಳಿದ್ದಾವೆ ಅಂತ. ಸಂಸತ್ನಲ್ಲಾಗಿರ್ಬೋದು, ವಿಧಾನಸಭೆನಲ್ಲಾಗಿರ್ಬೋದು, ಈ ವಿಷಯ ಪ್ರಸ್ತಾಪ ಆಗ್ತಾನೆ ಇರುತ್ತೆ. ಆದರೆ ನೇಮಕಾತಿ ಪ್ರೊಸೀಜರ್ ಸ್ಟಾರ್ಟ್ ಮಾಡೋ ಬಗ್ಗೆ ಮಾತ್ರ ಡಿಸಿಷನ್ ತೊಗೊಳ್ತಾ ಇಲ್ಲ. ಸೊ ಡಿಸಿಷನ್ ತೊಗೊಂಡ್ರೂ ಕೂಡ ಅದನ್ನು ಮುಂದಕ್ಕೆ ಹಾಕ್ತಾ ಇದ್ದಾರೆ. ಸೊ ಕಾರಣ ಏನು ಅಂದರೆ ಹಣ ಇಲ್ಲ, ಪುನರ್ವ್ಯವಸ್ಥೆ ನಡೀತಾ ಇದೆ, ಶೀಘ್ರದಲ್ಲೇ ಪ್ರಕಟಣೆ ಆಗುತ್ತೆ. ಇದು ಅವರು ಕೊಡುವಂತಹ, ಅವರು ಹೇಳುವಂತಹ ಕೆಲವೊಂದು ಮಾತುಗಳು. ಸೊ ಶೀಘ್ರ ನೇಮಕಾತಿ, ಶೀಘ್ರವಾಗಿ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳಿ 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 ಆ ಶೀಘ್ರವಾಗಿ ಪದದ ಅರ್ಥವನ್ನೇ ಕಳೆದುಬಿಟ್ಟಿದ್ದಾರೆ ಸಚಿವರುಗಳು. ಸೊ ಕೆಲವು ಸಚಿವರುಗಳು. ಸೊ ಅಭ್ಯರ್ಥಿಗಳಿಗೆ ಬೇಕಾಗಿರೋದು ಮಾತಲ್ಲ, ಕ್ರಮ. ನೀವು ಏನು ಕ್ರಮ ತಗೊಳ್ತೀರಾ, ನೀವು ಏನು ಕೆಲಸ ಮಾಡ್ತೀರಾ, ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಭ್ಯರ್ಥಿಗಳು. ಸೊ ಇವಾಗ ಇದನ್ನೆಲ್ಲ ನೋಡಿ ನೋಡಿ ಸಾಕಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. Like start recruitment, fill vacancies, justice for aspirants ಅನ್ನುವಂತಹ ಒಂದು ಹ್ಯಾಶ್ ಟ್ಯಾಗ್ಗಳನ್ನು ಹಾಕ್ಕೊಂಡು ಇವಾಗ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದೇ 11ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಬೃಹತ್ ಮಟ್ಟದ ಹೋರಾಟ ಆಗ್ತಾ ಇದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಅಭ್ಯರ್ಥಿಗಳು ಕೂಡ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಲೈಕ್ ನೇಮಕಾತಿಗಳು ಆಗಬೇಕು ಅಂತ. ಸೊ ಇದಕ್ಕೆ ನಮ್ಮ ಬೆಂಬಲ ಎಲ್ಲರೂ ಕೂಡ ಬೆಂಬಲ ಮಾಡಲೇಬೇಕು. ಯಾಕಂದರೆ ಉದ್ಯೋಗವನ್ನು ತಗೊಳ್ಳೋದು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಉದ್ಯೋಗ. ಸೊ ಸರ್ಕಾರದ ಮುಂದೆ ನಾವು ಧ್ವನಿ ಎತ್ತಲೇಬೇಕಾಗಿರುವಂತಹ ಸಂದರ್ಭ ಬಂದಿದೆ. ಸೊ ಹಾಗಾಗಿ ಬಹಳಷ್ಟು ಹೋರಾಟಗಳು ಆಗ್ತಾ ಇದ್ದಾವೆ. ಸೊ ನೆಕ್ಸ್ಟು ಸಂಡೇ ದೊಡ್ಡ ಮಟ್ಟದಲ್ಲೇ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕೂಡ ನಾವು ಎಲ್ಲರೂ ಕೂಡ ಜಾಯ್ನ್ ಆಗಬೇಕು. ಸೊ ಜಾಯ್ನ್ ಆದರೆ ಮಾತ್ರ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಎಷ್ಟೋ ಅಭ್ಯರ್ಥಿಗಳು ಹೇಳ್ತಾರೆ, ನಾನು ಹಗಲು ರಾತ್ರಿ ಓದ್ತಾ ಇದ್ದೀನಿ, ಆದರೆ ಸರ್ಕಾರದ ಮೌನ ಇದೆಯಲ್ಲ ನನ್ನ ಕನಸನ್ನು ಸಾಯಿಸ್ಬಿಟ್ಟಿದೆ ಅಂತ. ಸೊ ಈ ರೀತಿ ಒಂದಲ್ಲ ಎರಡಲ್ಲ ನೂರಾರು ಕತೆಗಳಿದ್ದಾವೆ. ಈ ಧ್ವನಿಯನ್ನು ಸರ್ಕಾರ ಕೇಳಲೇಬೇಕು. ಈ ಧ್ವನಿ ಸರ್ಕಾರಕ್ಕೆ ಮುಟ್ಟೋ ತನಕ ನಾವು ಹೋರಾಟ ಮಾಡಲೇಬೇಕಾಗತ್ತೆ. ನೇಮಕಾತಿ ಪ್ರೊಸೀಜರ್ ಏನಿದೆ, ಇದು ಕೇವಲ ಕೆಲಸವನ್ನು ಪಡ್ಕೊಳ್ಳೋದಕ್ಕೆ, ಉದ್ಯೋಗವನ್ನು ಕೊಡಿಸೋದಕ್ಕೆ ಅಷ್ಟೇ ಅಲ್ಲ, ಅದು ಇಡೀ ಸಮಾಜದ ಬೆಳವಣಿಗೆ ಆಗಿರತ್ತೆ, ಜನರಿಗೆ ಕೊಡ್ತಕ್ಕಂತಹ ಒಂದು ಉತ್ತಮ ಸೇವೆ ಆಗಿರತ್ತೆ, ಮತ್ತು ಇಡೀ ರಾಜ್ಯದ ಒಂದು ಪ್ರಗತಿ ಆಗಿರತ್ತೆ. ಏನು ಹೋರಾಟ ಮಾಡ್ತಾ ಇದ್ದಾರೆ ಅಭ್ಯರ್ಥಿಗಳು, ಕೇವಲ ಅವರ ಭವಿಷ್ಯಕ್ಕೆ ಮಾತ್ರ ಹೋರಾಟ ಮಾಡ್ತಾ ಇಲ್ಲ, ರಾಜ್ಯದ ಭವಿಷ್ಯಕ್ಕೋಸ್ಕರ ಅವರು ಕೆಲಸ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಸೊ ಹಾಗಾಗಿ ನಾವು ನಮ್ಮ ಧ್ವನಿಯನ್ನು ಒಟ್ಟಾಗಿ ಎತ್ತಬೇಕು. ನಾವು ಇವಾಗ ಮೌನವಾಗಿ ಕುತ್ಕೊಂಡ್ರೆ, ಸೈಲೆಂಟಾಗಿ ಕುತ್ಕೊಂಡ್ರೆ ನಮ್ಮ ಕನಸುಗಳು ಕೂಡ ಮೌನವಾಗಿಬಿಡುತ್ತೆ. ಸೊ ಹಾಗಾಗಿ 11ನೇ ತಾರೀಕಿಗೆ ಏನು ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಸೊ ನೀವೆಲ್ಲರೂ ಕೂಡ ಜಾಯ್ನ್ ಆಗಬೇಕು, ನಾವು ಕೂಡ ಜಾಯ್ನ್ ಆಗ್ತೀವಿ.
ಎಷ್ಟೋ ಜನ ಹೇಳ್ತಾರೆ ಯೂಟ್ಯೂಬರ್ಸ್ ಮನೇಲೇ ಕೂತ್ಕೊಂಡು ಯಾವುದೋ ಒಂದು ಪೇಪರ್ ಕಟ್ಟಿಂಗ್ನ ತೊಗೊಂಬಂದ್ಬಿಟ್ಟು ಬ್ರೇಕಿಂಗ್ ನ್ಯೂಸ್ ಅಂತ ಹಾಕ್ತಾರೆ ಯೂಟ್ಯೂಬರ್ಸು, ದುಡ್ಡು ಮಾಡ್ಕೊತಾರೆ ಅಂತ. ಖಂಡಿತವಾಗ್ಲೂ ಆ ಥರ ಅಲ್ಲ. ಸೊ ನಾವು ಕೂಡ ಎಷ್ಟು ಪ್ರಯತ್ನ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನವನ್ನು ಯೂಟ್ಯೂಬರ್ಸ್ ಆಗಿರಲಿ ಅಥವಾ ಅಭ್ಯರ್ಥಿಗಳಾಗಿರಲಿ ಅಥವಾ ಕೋಚಿಂಗ್ ಸೆಂಟರ್ಸ್ಗಳನ್ನ ನಡೆಸ್ತಾ ಇರೋರಾಗಿರಲಿ, ಈ ಸಲ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ತಾ ಇರೋದ್ರಿಂದ ನಾವು ನೀವೆಲ್ಲರೂ ಕೂಡ ಈ ಹೋರಾಟಕ್ಕೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.